Mahadani Prerane ಚಾನಲಿನ ಎಲ್ಲ ವೀಕ್ಷಕರಿಗೆ ನನ್ನ ಆತ್ಮೀಯ ನಮಸ್ಕಾರಗಳು. ನಿಮ್ಮ ನೆಚ್ಚಿನ ಮಹಾದಾನಿ ಪ್ರೇರಣೆ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನೀವು ಕೇಳಲಿರುವ ವಿಷಯ ನಿಮ್ಮ ಬದುಕಿನಲ್ಲಿ ನಿಜಕ್ಕೂ ಒಮ್ಮೆ ಸರಿಯಾಗಿ ಪ್ರಯೋಗ ಮಾಡಿದರೆ ಅದು ನಿಮ್ಮ ಬಾಳಲ್ಲಿ ಪ್ರತಿಯೊಂದು ಆಯಾಮವನ್ನು ಬದಲಾಯಿಸಬಲ್ಲ ಶಕ್ತಿ ಹೊಂದಿದೆ. ಹಾಗಾದರೆ ಬನ್ನಿ ವಿಡಿಯೋನ ಮುಂದುವರಿಸೋಣ. ಈ ಭೂಮಿಯ ಮೇಲೆ ಬಾಳಲು ಎಷ್ಟು ಆಮ್ಲಜನಕ ಬೇಕೋ ಅಷ್ಟು ನೀರು ಬೇಕು. ನಮ್ಮ ಶರೀರವು 70% ನೀರಿನಿಂದ ಕೂಡಿರುತ್ತದೆ. ಆದರೆ ನೀವು ಎಂದಾದರೂ ಯೋಚಿಸಿದ್ದೀರಾ, ಆ ನೀರನ್ನು ನಾವು ನಮ್ಮ ಇಚ್ಛೆಗಳಿಗೆ ತಕ್ಕಂತೆ ರೂಪಿಸಬಹುದು ಎಂಬ ವಿಷಯವನ್ನು? ಇದು ಕೇವಲ ವೈಜ್ಞಾನಿಕವಲ್ಲ, ಇದು ಆಧ್ಯಾತ್ಮಿಕ ತತ್ವ, ಇದು ಸಾಧಕರ ತಪಸ್ಸು, ಇದು ಶ್ರದ್ಧೆಯ ಪ್ರಯೋಗ, ಇದು ಜಲತಂತ್ರ, ಅಂದರೆ WaterManifestation Technique. ನೀರಿನ ಶಕ್ತಿಯ ಮೂಲ ತತ್ವವನ್ನು ತಿಳಿಯೋಣ ಬನ್ನಿ. ನೀರು ಕೇವಲ ದ್ರವವಲ್ಲ, ಇದು ಸಜೀವ, ಇದು ಮಾಹಿತಿ ಜೀರ್ಣಿಸಿಕೊಳ್ಳಬಲ್ಲ ಶಕ್ತಿಯುಳ್ಳದ್ದು. ಜಪಿಸಿದ ಪದಗಳ ಶಕ್ತಿಯನ್ನು ಇದು ಬಾಷ್ಪದ ಮೂಲಕ ಹೀರಿಕೊಳ್ಳುತ್ತದೆ. ಇದು ರಾಗ, ಭಾವನೆ, ಪ್ರೀತಿ, ತೀವ್ರತೆ ಎಲ್ಲವನ್ನು ಶೋಷಿಸಿಕೊಳ್ಳುತ್ತದೆ. ಡಾಕ್ಟರ್ ಮಸಾರು ಎಮಟೊ ಎಂಬ ಜಪಾನಿ ವಿಜ್ಞಾನಿಯು ಮಾಡಿದ ವಾಟರ್ ಮೆಮೊರಿ ಎಕ್ಸ್ಪರಿಮೆಂಟ್ ಈ ತತ್ವವನ್ನು ವೈಜ್ಞಾನಿಕವಾಗಿ ಸಾಬೀತುಪಡಿಸಿದೆ. ನೀರಿನ ಮೇಲೆ ನಮ್ಮ ಶಬ್ದದ ಪ್ರಭಾವ ಬೀರುತ್ತದೆ. ನೀರಿಗೆ ನೀವು ತುಂಬ ಧನ್ಯವಾದ ಎಂದು ಹೇಳಿದರೆ ಅದರ ಅಣುಮಟ್ಟದ ರಚನೆ ಬದಲಾಗುತ್ತದೆ. ನೀವು ಅದಕ್ಕೆ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದರೆ ಅದು ಸೂರ್ಯರಶ್ಮಿಯನ್ನು ಸೆಳೆದು ಒಳಗಡೆ ಶುದ್ಧತೆಯನ್ನು ಸೇರುತ್ತದೆ. ಆದರೆ ನೀವು ಅದನ್ನು ನಿಂದಿಸಿದರೆ ಅದು ದುಷ್ಟ ಜಲವಣವಾಗುತ್ತದೆ. ಈ ಮಾತು ಹಾಸ್ಯವಲ್ಲ, ಇದು ಒಂದು ಉನ್ನತ ಆಧ್ಯಾತ್ಮದ ಪ್ರಾರಂಭ. ಈಗ ಎರಡನೇ ಅಧ್ಯಾಯದಲ್ಲಿ ನಾವು ತಿಳಿಯೋಣ ಆಫರ್ಮೇಷನ್ ವಾಟರ್ ಟೆಕ್ನಿಕ್. ನೀವು ಪ್ರತಿದಿನ ಒಂದು ತಾಜಾ ನೀರಿನ ಬಾಟಲಿಗೆ ಈ ರೀತಿ ಹೇಳಿ, ಅಂದರೆ ಒಂದು ನೀರಿನ ಬಾಟಲನ್ನು ನಿಮ್ಮ ಕೈಯಲ್ಲಿ ತೆಗೆದುಕೊಳ್ಳಿ. ಆಗ ಈ ವಿಚಾರವನ್ನು ಹೇಳಿ, ನಾನು ಸಂಪತ್ತಿನ ನಕ್ಷತ್ರವಾಗಿದ್ದೇನೆ, ನಾನು ಆರೋಗ್ಯದಿಂದ ಹುಕ್ಕುತ್ತಿರುವೆನು, ನಾನು ಪ್ರೀತಿಯನ್ನು ಆಕರ್ಷಿಸುತ್ತಿದ್ದೇನೆ. ಈ ಆಫರ್ಮೇಷನ್ಸಿಂದ ಆ ನೀರು ನಿಮ್ಮ ಆಂತರಿಕ ವಿಶ್ವದ ದೀಪವನ್ನು ಹಚ್ಚುತ್ತದೆ. ನೀವು ಅದನ್ನು ಕುಡಿಯುವಾಗ ಆ ಶಬ್ದಗಳ ಶಕ್ತಿ ನೇರವಾಗಿ ನಿಮ್ಮ ದೇಹದ ಕೋಶಗಳಿಗೆ ತಲುಪುತ್ತದೆ. ಮೂರನೇದಾಗಿ ಸನ್ ಚಾರ್ಜ್ಡ್ ವಾಟರ್. ನೀವು ಒಂದು ಬಾಟಿಲಿನಲ್ಲಿ ನೀರನ್ನು ತುಂಬಿ ಬೆಳಗ್ಗೆ 6ರಿಂದ 8 ಗಂಟೆಯ ನಡುವೆ ಸೂರ್ಯನ ಬೆಳಕಿನಲ್ಲಿ 30 ನಿಮಿಷ ಇಡಬೇಕು. ಈ ಕಾಲಾವಧಿಯಲ್ಲಿ ಸೂರ್ಯನ ಪ್ರಾಣಶಕ್ತಿ ನೀರಿನಲ್ಲಿ ಸೇರಿ ಅದು ನಿಮ್ಮ ದೇಹದ ಮಲಿನತೆಗಳನ್ನು ನಿವಾರಣೆ ಮಾಡುತ್ತದೆ. ಇದನ್ನು ದಿನದ ಮೊದಲ ಕುಡಿಯುವ ನೀರಾಗಿ ಬಳಸಿದರೆ ಅದು ಒಂದು ಪ್ರಣವ ಮಂತ್ರದಂತಾಗುತ್ತದೆ. ನಾಲ್ಕನೇದಾಗಿ ಮಿರರ್ WaterManifestation. ಇದು ಅತ್ಯಂತ ಶಕ್ತಿಶಾಲಿಯಾದ ವಿಧಾನ. ಒಂದನೇದಾಗಿ ನೀರಿನ ಗ್ಲಾಸನ್ನು ನೀವು ಎದುರು ಬಿಟ್ಟು ನೀವು ಕಣ್ಣಿಗೆ ಕಣ್ಣಾಗಿ ನೋಡಿ. ಅಂದರೆ ಒಂದು ನೀರಿನ ಗ್ಲಾಸನ್ನು ನಿಮ್ಮ ಎದುರುಗಡೆ ಇಟ್ಟುಕೊಂಡು ನೀವು ಅದಕ್ಕೆ ನೋಡುತ್ತಾ ಇರಿ. ನಂತರ ಹೀಗೆ ಹೇಳಿ, ಈ ನೀರಿನ ಮೂಲಕ ನಾನು ನನ್ನ ಕನಸುಗಳನ್ನು ಸಂಪೂರ್ಣ ಆಕರ್ಷಿಸುತ್ತಿದ್ದೇನೆ. ನನ್ನ ಮನಸ್ಸು ಶುದ್ಧ, ನನ್ನ ದೇಹ ಆರೋಗ್ಯವಂತವಾಗಿದೆ. ಇದನ್ನು ನೀವು 21 ದಿನ ನಿರಂತರ ಮಾಡಿದರೆ ನೀವು ಎಂತಹ ವ್ಯಕ್ತಿಯನ್ನು ಪರಿವರ್ತಿಸಬಹುದು. ಐದನೇದಾಗಿ ಅರ್ಜುನನ ಶ್ರದ್ಧೆ. ಮಹಾಭಾರತದಲ್ಲಿ ಕೃಷ್ಣ ಅರ್ಜುನನಿಗೆ ಕೇಳಿದರು, ನೀವು ಮೀನಿನ ಕಣ್ಣನ್ನೇ ಏಕೆ ನೋಡುತ್ತಿದ್ದೀರಾ ಎಂದು. ಅರ್ಜುನ ಉತ್ತರಿಸಿದರು, ನನಗೆ ಬಾಣ ಬಿಡಬೇಕಾಗಿರುವ ಗುರಿಯಷ್ಟೇ ತಲೆಯಲ್ಲಿದೆ ಎಂದು ಹೇಳುತ್ತಾರೆ. ಇದೇ ಶ್ರದ್ಧೆ ನಮ್ಮ ಮ್ಯಾನಿಫೆಸ್ಟೇಷನನ್ನು ಪಕ್ಕಾ ಮಾಡುತ್ತದೆ. ನೀರಿನ ಆಫರ್ಮೇಷನ್ ಕೂಡ ಹಾಗೆಯೇ. ದೃಢ ಉದ್ದೇಶ, ಅಚಲ ನಂಬಿಕೆ ಮತ್ತು ಅವಿಚಲ ಶ್ರದ್ಧೆ ಇರಬೇಕು. ಈ ತಂತ್ರಕ್ಕೆ ನಿಮ್ಮ ದಿನದಲ್ಲಿ ಕೇವಲ 5 ನಿಮಿಷವನ್ನೇ ನೀಡಿದರೂ ಸಾಕು. ಬೆಳಗ್ಗೆ ಎದ್ದು ಆಫರ್ಮೇಷನ್ ನೀರು ಕುಡಿಯಿರಿ. ಅಂದರೆ ನೀವು ವಾಟರನ್ನು ಚಾರ್ಜ್ ಮಾಡಿ ಕುಡಿಯಿರಿ. ಮೇಲುಗಡೆ ಕೇಳಿದ್ದೀರಾ ಅಲ್ವಾ ಥಾಟ್ಸನ್ನು, ಅದನ್ನು ಅಭ್ಯಾಸ ಮಾಡಿ. ಸಂಜೆ ಸೂರ್ಯನ ಚಾರ್ಜ್ ಮಾಡಿರುವ ನೀರು ಕುಡಿಯಿರಿ.
ರಾತ್ರಿ ಮಿರರ್ ಮುಂದೆ ನಾನು ಧನ್ಯನಾಗಿದ್ದೇನೆ ಎಂದು ನೀರಿನಲ್ಲಿ ನೋಡಿ ಕುಡಿಯಿರಿ. ಅಂದರೆ ಮಿರರ್ ಮುಂದೆ ನಿಂತುಕೊಳ್ಳಿ, ಒಂದು ಗ್ಲಾಸಲ್ಲಿ ನೀರು ತೆಗೆದುಕೊಂಡು ಆ ನೀರನ್ನು ನೋಡುತ್ತಾ ನಾನು ಧನ್ಯನಾಗಿದ್ದೇನೆ ಎಂದು ಹೇಳಿ ಕುಡಿಯಿರಿ. ಸ್ನೇಹಿತರೆ, ನಿಮಗೆ ಇದನ್ನು ಕೇಳುತ್ತಿದ್ದರೆ ಆಶ್ಚರ್ಯವೆನಿಸುತ್ತಿದೆ ಅಲ್ವಾ? ಆದರೆ ಇದು ಸತ್ಯ. ಇದು ವ್ಯಾಯಾಮವಲ್ಲ, ಇದು ಉಪವಾಸವೂ ಅಲ್ಲ, ಇದು ನಂಬಿಕೆಯ ಆಚರಣೆ. ನಿಮ್ಮ ಪ್ರಾರ್ಥನೆಗಳು ನೀರಿನಲ್ಲಿ ಶಕ್ತಿಯಾಗುತ್ತವೆ. ಇಂದು ನೀವು ಪ್ರಾರ್ಥಿಸುತ್ತಿದ್ದೀರಿ, ನನಗೆ ಉತ್ತಮ ಉದ್ಯೋಗ ಬೇಕು, ನನಗೆ ನನ್ನ ಮಗ ಸುಧಾರಣೆ ಆಗಬೇಕು, ನನ್ನ ಜೀವನದ ಸಂಗಾತಿ ಬದಲಾಗಬೇಕು, ನನ್ನ ಚಿಂತನೆಗಳು ಶಾಂತವಾಗಬೇಕು ಎಂದು. ಇವನ್ನೆಲ್ಲ ಆಫರ್ಮೇಷನ್ ರೂಪದಲ್ಲಿ ಬರೆದು ಪ್ಲೇನ್ ಬಾಟಲಿಗೆ ಅಂಟಿಸಿ ಆ ನೀರನ್ನು ಕುಡಿಯಿರಿ. ಪ್ರತಿದಿನ ನಿರಂತರ ಶ್ರದ್ಧೆಯಿಂದ ಇಲ್ಲಿಯವರೆಗೆ ನಂಬಿದ್ದ ದೇವರನ್ನು ನಂಬಿದ ಹಾಗೆ ಈ ತಂತ್ರವನ್ನು ಸಂಪೂರ್ಣ ನಂಬಿ. ಅಂತಿಮವಾಗಿ ನೀರಿಗೆ ಹಿಂದೂ ಧರ್ಮದಲ್ಲಿ ಅಪಹ ಎಂದು ಕರೆಯಲಾಗುತ್ತದೆ. ಅಂದರೆ ತಾನಾಗಿಯೇ ಪವಿತ್ರತೆಯನ್ನು ಹೂರುತ್ತದೆ. ಅದು ನಮಗೆ ಜೀವನವನ್ನು ಉಡುಗೊರೆಯಾಗಿ ನೀಡುತ್ತದೆ. ಇಂತಹ ನೀರು ಮನಸ್ಸನ್ನು ಶಾಂತಗೊಳಿಸುತ್ತದೆ, ಉತ್ಸಾಹವನ್ನು ಹುಕ್ಕಿಸುತ್ತದೆ. ನೀರು ನಿಮ್ಮ ಗುಪ್ತ ಆಸೆಗಳನ್ನು ಹಿಡಿದುಕೊಳ್ಳಬಲ್ಲದು. ಒಂದು ಮಂತ್ರಪೂರ್ವಕ ಮಾಧ್ಯಮವಾಗಿದೆ ನೀರು. ಪ್ರೀತಿಯ ವೀಕ್ಷಕರೇ, ಅಂತಿಮ ಸಂದೇಶವೇನೆಂದರೆ ನೀವು ಈ ತಂತ್ರವನ್ನು ಪ್ರಯೋಗ ಮಾಡಿ. ನಿಮ್ಮ ಜೀವನದ ಬಗ್ಗೆ ಶ್ರದ್ಧೆಯ ಕಣ್ಣುಗಳಿಂದ ನೋಡಿ. ಈ ಅಫರ್ಮೇಷನ್ನಿಂದ ಕೂಡಿರುವ ನೀರು ನಿಮ್ಮ ಮನಸ್ಸಿನಲ್ಲಿ ಬಲಶಾಲಿಯಾದ ಆಶಯಗಳ ಬೀಜ ಬಿತ್ತುತ್ತದೆ. ಅವು ದಿನದಿಂದ ದಿನಕ್ಕೆ ಬೆಳೆದು ನಿಮ್ಮ ಬಾಳು ಎಂಬ ಗಿಡದಲ್ಲಿ ಹೂವಾಗುತ್ತವೆ. ಹಾಗಾದರೆ ನೀವು ಇಂತಹ ಶಕ್ತಿಯುತ ಭಾಷಣಗಳನ್ನು ನಿತ್ಯ ಕೇಳಬೇಕೆಂದು ಇಚ್ಛಿಸುತ್ತಿದ್ದರೆ ನಮ್ಮ Mahadani Prerane ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬಾಳದ ಪ್ರತಿ ದಿನವೂ ದೇವರ ಆಶೀರ್ವಾದದಂತೆ ಬೆಳಗಲಿ. ಈ ವಿಡಿಯೋನ ನಿಮಗಿಷ್ಟವಾಯಿತು ಅಂದಾಗ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು. ನಿಮ್ಮ ಜೀವನ ಶಕ್ತಿಯಿಂದ ಕೂಡಿರಲಿ, ಶಕ್ತಿ ನಿಮ್ಮೊಳಗೆ ಇರಲಿ. ನಮಸ್ತೆ.